ಈ ರಾಷ್ಟ್ರ ಮಟ್ಟದಲ್ಲಿ ಜಾತಿ ಗಣತಿ ಪ್ರಾರಂಭ ಆಗಿದೆ ಅದಕ್ಕೆ ಪಂಚಮಸಾಲಿ ಸಮಾಜದವ್ರು ಏನತ್ತು ಬರೆಸ್ಬೇಕು ಅನ್ನೋ ಅಂಥದ್ದು ವಕೀಲರು ಪರಿಷತ್ತೇನಿದೆ ಅವರು ಎಲ್ಲರೂ ಕೂಡಿ ಚರ್ಚೆ ಮಾಡಿ ಮುಂದಿನ ಸಮಾ ಸಮುದಾಯದ ಒಂದೇ ಸಮಾಜದಲ್ಲ ಈಗ ಅನೇಕ ಸಮುದಾಯಗಳು ಲಿಂಗಾಯತ ವಿರಿಸಲು ಭರಿಸಲಾರ್ದೇ ನೇರವಾಗಿ ತಮ್ಮ ಉಪಜಾತಿ ಮತ್ತು ಹಿಂದೂ ಅತ್ವ ಭರಿಸಿದ್ರಿಂದ ಅವರಿಗೆಲ್ಲ ಮೀಸಲಾತಿ ಸೌಲಭ್ಯ ಸಿಕ್ಕೈತಿ ಈಗ ಈ ಸಮಾಜನೂ ಏನು ಬರೆಸ್ಬೇಕು ಅನ್ನೋಂಥ ನಿರ್ಣಯ ಮಾಡ್ಲಿಕ್ಕೆ ಅವ್ರು ಕೊಡ್ಯಾರ ಎಲ್ಲ ನ್ಯಾಯವಾದಿಗಳು ಕೂಡ್ಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ಸಮುದಾಯಕ್ಕೂ ಒಳ್ಳೆಯದಾಗಬೇಕು ಮತ್ತು ನಮ್ಮ ಭವಿಷ್ಯದ ನಮ್ಮ ಇಡೀ ಲಿಂಗಾಯತ ಸಮುದಾಯ ಇವತ್ತು ಟು ಡಿ ಒಳಗೆ ಎಲ್ಲ ಸಮಾಜದವ್ರದಿವೆ ಬರೇ ಲಿಂಗಾಯತರು ಪಂಚಮಸಾಲಿ ಇಲ್ಲ ಅದರ ಸಮಾಜದ ಲಿಂಗಾಯತರದಾರ ಮರಾಠರ ಅದಾರ ಜೈನರ ದಾರ ಇವೆಲ್ಲ ಸಮುದಾಯ ಕೂಡಿ ೂಡಿ ಆಗೈತೆ ಅದು ಸಿಗಬೇಕಾದ್ರೆ ಏನು ಮಾಡಬೇಕು ಹೋರಾಟ ಅನ್ನೋಂಥದ್ದು ಚರ್ಚೆ ಆಗ್ತದೆ ನೋಡಿರಿ ಸಿದ್ದರಾಮಯ್ಯನವರು ಭಾಳ ದೊಡ್ಡ ಅಪಮಾನ ಸಮುದಾಯಕ್ಕೆ ಮಾಡ್ಯಾರ ಬೆಳಗಾವಿಯ ಅಧಿವೇಶನ ನಡೆದಾಗ ಶಾಂತ ರೀತಿಯಿಂದ ನಡೆದಂಥ ಒಂದು ಹೋರಾಟದಲ್ಲಿ ನಮ್ಮ ಸಮುದಾಯದ ಜನರಿಗೆ ಹೀನಾಯವಾಗಿ ಹೊಡಿಸಿ ಅಪಮಾನ ಮಾಡ್ಯಾರ ಅದಕ್ಕೆ ಅವರಿಗೆ ನಾವು ಕೇಳುವಂಥ ಮೀಸಲಾತಿ ಅಸಂವಿಧಾನಾತ್ಮಕ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಇವತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಾರೆ ಅದು ಅಸಂವಿಧಾನ ಸಂವಿಧಾನದಲ್ಲಿ ಧರ್ಮದ ಆಧಾರ ಮ್ಯಾಮ್ ಮೀಸಲಾತಿನೇ ಕೊಡಕ್ಕೆ ಬರೋದಿಲ್ಲ ಇವತ್ತೇನು ಸಿದ್ದರಾಮಯ್ಯನವರು ಅದಕ್ಕೆ ಸಂವಿಧಾನ ಅದೇ ಅಸಂವಿಧಾನ ಐತೆ ಮತ್ತು ಹೀನಾಯ್ ಹೊಡೆದರ ಕೋರ್ಟ್ ಆರ್ಡ್ರ್ ಮಾಡಿದೆ ಅದು ತನಿಖೆ ಆಗ್ಬೇಕಾದ್ರು ಮತ್ತು ಡಬಲ್ ಬೆಂಚಿಗೆ ಹೋಗಿದ್ರು ಅಲ್ಲಿನೂ ತಿರಸ್ಕಾರ ಆಗೈತೆ ಅಂದರೆ ಅದನ್ನು ತನಿಖೆ ಮಾಡಿಬಿಟ್ರೆ ಸಿದ್ದರಾಮಯ್ಯ ಮತ್ತು ಸಿದ್ದರಾಮಯ್ಯ ಹಿಂದಿರುವಂಥ ನಮ್ಮ ಕನ್ನಡ ಜಾತಿಯ ಲೀಡ್ರ್ಗಳು ಕೂಡ ಷಡ್ಯಂತ್ರ ಮಾಡಿ ಈ ಸಮುದಾಯದಲ್ಲಿ ಒಕ್ಕಟ್ಟನ್ನು ಇವತ್ತು ಹೊಡಿಬೇಕಂತ ಹೇಳಿ ಹೀನವಾಗಿ ಪೊಲೀಸರಿಂದ ದುರುಪಯೋಗ ಮಾಡಿಕೊಂಡು ನಮ್ಮ ಸಮುದಾಯ ಮೇಲೆ ಏನು ಒಂದು ರೀತಿ ಹಿಂಸೆ ಮಾಡ್ಯಾರಲ್ಲ ಅದಕ್ಕೆ ನಾವು ಮೀಸಲಾತಿ ಕೇಳೋದ್ರಂತ ನಾವು ನಿರ್ಣಯ ಮಾಡಿದ್ದೆ ಎಪ್ಪತ್ತೈದು ವರ್ಷ ಆದಮೇಲೆ ಮೋದಿಯವ್ರಿಗೆ ಯಾಕೆ ಅವ್ರಿಗೆ ಆಗ್ತಾ ಯಾಕೆ ಹೇಳ್ತಾರ ದೇಶದಾಗ ಎಲ್ಲ ಇರೋರು ಎಪ್ಪತ್ತೈದು ವರ್ಷದ ಆಟದವ್ರು ಮನ್ಯಾಗ ಮಕ್ಕಳನ್ನ ಮೊಮ್ಮಕ್ಕಳನ್ನ ಆಟಿಸೋದ್ಕೊಂಡ್ರಪ್ಪ ಅಂದಂಗೆ ಬರೀ ಮೋದಿಯವ್ರಿಗೆ ಪಾಪ ಮೋದಿಯವ್ರನ್ನ ಯಾಕೆ ನೀವು ಮದುವೆ ಮಾಡ್ತೀರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಇಡೀ ದೇಶದ ಒಂದು ಗುರು ಇದ್ದಂಗೆ ಗುರುವಿನ ಸ್ಥಾನದಿಂದ ಅವರು ಹಿರೇತನದಿಂದ ಹೇಳ್ಯಾರ ಅದು ಎಲ್ಲರೂ ಪಾಲಿಸ್ಬೇಕು ಅನ್ನೋದು ಬರೀ ಕಾ ಬಿ ಜೆ ಪಿಗಲ್ಲ ಕಾಂಗ್ರೆಸ್ಗೂ ಬತ್ತು ಜನತಾದಳಕ್ಕೂ ಬತ್ತು ಲಾಲುಗೂ ಬತ್ತು ಗೋಲುಗೂ ಬತ್ತು ಎಲ್ಲರಿಗೂ ಬಂತು